ಕೂಡ ಇದು ಮುಂದಿಂದ ಈಗ ಈಗ ಆಗೈತ್ರಿ.
ಹ್ಞೂ
ಆ ಏನು ಗರ್ಭಗುಡಿ ಒಳಗೈತಲ್ರಿ, ಅದ್ರ ಮೊದಲು ಕಟ್ಟಿದ್ರಿ.
ಹಾಂ ಹ್ಞೂ
ಮತ್ತೆ ಕಟ್ರಿ ಅಂತ್ರಿ, ಪಟ್ಟಿ ಹಾಕಿ ಒಂದಿಟ್ಟು ಗುಡಿ ಏರ್ಸ್ಯಾರ.
ನೀವು ಕುರಿ ಹೊತ್ತು ಕಳೆದ್ರೆ ಹೆಂಗೆ ಮಾಡ್ತೀರಿ? ಕುರಿ ಕಳ್ದವಪ್ಪ ಅಂತೇಳಿ ಅಂದ್ರೆ ನೀವು
ಕುರಿ ಕಳ್ದ ಅಂದ್ರ ರೀ ಇಲ್ಲೇ ಬರ್ತೀರಿ, ಇಲ್ಲೇ ಬರ್ತೀರಿ.
ಇಲ್ಲೇ ಬರೋದು ಬಂದು
ಹಿಂಗೆ ಪಾಪ ಮತ್ತು ಕುರಿ ಕಳ್ದಾವ ಒಟ್ಟ ಸಿಗೋಲ್ಲ, ಹೆಂಗೆ ಮಾಡ್ಬೇಕು?
ಹಾಂ
ಆಯಿ ಮೇಲೆ ಬರಾಕ್ ಮಗನ ಸಿಗ್ತಾವೆ, ಎಲ್ಲಿ ಹೋಗಂಗಿಲ್ಲ.
ಹಾಂ ಹಾಂ
ಹ್ಞೂ ರೀ. ಎಲ್ರಿ ಮೊನ್ನೆ ಈಗ ಒಂದು ಒಂದು ಹರ್ದನ್ ಕೊಟ್ರೆ ಅರ್ಧ ಕುರಿ ಹೊಡೆದು ಬಂದಿದ್ರು, ಒಂದು ಅರ್ಧ ಕುರಿ ನಾನು ತೆಗೆದಾರ.
ಹಾಂ ಹಾಂ ಹಾಂ
ಏನು ಮಾಡ್ರಿ, ಚಂಚನ ಹುಡುಗ ಜಂಪ್ ಒಬ್ಬ ಜಂಪ್ಕೊಂಡು ಹೋಗ್ಯಾರ ಹುಡುಗ, ನಮ್ಮ ಹುಡುಗ ಹುಡುಗ ಜಂಪ್ಕೊಂಡು ಹೋಗೋಣ ರೀ.
ಹ್ಞೂ ಹ್ಞೂ ಹ್ಞೂ
ಏನು ಮಾಡೀನಿ ರೀ, ಫೋನ್ ಹಚ್ಚಿ ಕರ್ಸೀನಿ ರೀ.
ಹ್ಞೂ
ಫೋನ್ ಹಚ್ಚಿ ಕರ್ಸೋಣ ಬಂದ್ರೆ ಬರೋ ತಮ್ಮ ಹಿಂಗಿನ ಕುರಿ ಕಳ್ದಾವ ಮತ್ತು ಒಟ್ಟು ಸಿಗೋಲ್ಲ ಆಗ್ಯಾವು, ಸ್ವಲ್ಪ ಕುರಿಯಾಗ ಬರಪ್ಪ ಅಂದ್ರಿ.
ಹ್ಞೂ
ನಾನು ಏನು ಮಾಡ್ರಿ, ಬಂದ್ರಿ ಕುರಿಯಾಗ ಬಂದ ನಾನು ಕುರಿ ಹುಡ್ಕಾಡಕ್ಕೆ ಹೋಗ್ಬಾ, ನಾ ಕುರಿಯಾಗ ನಿಂದಿರ್ತಾನಂದ್ರೆ.
ಹ್ಞೂ ಹ್ಞೂ ಏಸು ನೂ ನೂರು ಕುರಿ ಒಳಗೆ ಏಸು ಕುರಿ ಕಳ್ದಿದ್ದು?
ಏನು ಮಾಡ್ರಿ, ಒಂದು ಇಲ್ರಿ ಇಲ್ರಿ ಒಂದು ಐವತ್ತು ಅರವತ್ತು ಬದಕ್ ಹೋಗಿತ್ತು, ಹೊಡೆದು ಬಿಟ್ಟಿದ್ರು.
ಇಪ್ಪ ಹತ್ತು ಇಪ್ಪತ್ತು ಒಡೆದು ಬಿಟ್ಟಾವು, ಬದಲಾಗಿಬಿಟ್ಟವು. ಅದು ಮೈ ಮೇಯ್ಕೋತ ಹೋದಾಗ ಚೇಂಜ್ ಆಗಿಬಿಟ್ಟೈತೆ ಅದು.
ಹ್ಞೂ ರೀ,
ನಿಮ್ಮ ಮೋತಿ ಮುಂದೆ ಎಷ್ಟದಾವ ಅಟ್ಟ ನೀವು ನೋಡ್ಕೊತ ನಿಂತೀರಿ.
ಅಟ್ಟ ನೋಡ್ಕೋತೀರಿ.
ಟೋಟಲ್ ಹೊಳ್ಳಿ ಕುರಿ ಅನ್ಸಿದ್ರೆ ಅಷ್ಟು ಕುರಿ ಇಲ್ಲ.
ಇಲ್ಲ ಇಲ್ರಿ.
ಹ್ಞೂ
ಆಮೇಲೆ ಏನು ಮಾಡ್ರಿ, ಎಲ್ಲ ಗುಡ್ಡ ತಿರ್ಗಾಡೀನಿ ರೀ, ಎಲ್ಲಿ ಸಿಗಲಿಲ್ಲ ರೀ.
ಹ್ಞೂ ಹ್ಞೂ
ಸಿಗದಕ್ಕೆ ಹೊತ್ತು ಮನೆಗೆ ಏನು ಮಾಡ್ರಿ, ಏನು ಬಂದ್ರೆ ಸಿಕ್ಕ್ರ ನಮ್ಮ ದೈವ ಸಿಗ್ಲಿಕ್ಕೆ ಹಣೆ ಬಾರ ದೇವ್ರ ಅಂತಂದು ಏನು ರೀ ಅಲ್ಲೇ ಏನು ತಿಳಾಕ್ ಏನು ಮಾಡಿ ಏನು ಒಂದು ಕಲ್ಲಿ ಮೇಲೆ ಕೂತೀನ್ರಲ್ಲ ಹಿಂದಾಗಡೆ.
ಹ್ಞೂ
ಆಮೇಲೆ ನಮ್ಮ ತಮ್ಮ ಫೋನ್ ಹಚ್ಚಿದ್ರಿ, ನಾ ಕುರಿ ಆ ಕಡೆ ಹೋಗಿಲ್ಲ, ಕುರಿ ಊರ ಕಡೆ ಹೊಳ್ಯಾವು ಬಾ ಅಂದ್ರಿ.
ಹ್ಞೂ ಹ್ಞೂ ಹ್ಞೂ
ಜಮ್ಕಂಡ್ ತನ ಹೋಗೀನಿ ರೀ, ತಿರ್ಗಾಡ್ಕೋತ್ರಿ.
ಹ್ಞೂ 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 ಗುಡ್ಡದಾಗ ನೋಡ್ಕೋತ ಹೋಗಿರಿ.
ಹ್ಞೂ ರೀ.
ಅಬ್ಬಾ ಅಬ್ಬಾ. ಹಾಂ ಹಾಂ.
ಆ ದಿಕ್ಕು ಹಿಡ್ಕೊಂಡು ಈ ದಿಕ್ಕಿನ ಮಟ್ಟ ಯಾಕೆ ಹುಡುಕ್ಯಾಡೇನ್ರಿ, ಎಲ್ಲಿ ಸಿಗಲಿಲ್ಲ ರೀ.
ಆದ್ರೆ ಎಲ್ಲಿ ಕುರಿ ಸಿಗಲಿಲ್ಲ. ಆದ್ರೆ ನಿಮ್ಮ ತಮ್ಮನ ಮನಸ್ಸಿನಾಗ ಬಂದೈತೆ ಅದು, ಹಿಂಗೆ ಒಟ್ಟು ಊರ ಕಡೆ ಹೋಗಿರ್ತಾವ ನಮ್ಮ.
ಹ್ಞೂ ರೀ. ಹ್ಞೂ, ಊರ ಕಡೆ ಬಂದ ಬಾನ ಅಂತಂದ್ರೆ.
ಹ್ಞೂ ಆ ಎಂದ್ಲಿ ಆಯಿಗೆ ಯಾವಾಗ ಬಂದ ಬೇಡ್ಕೊಂಡ್ರಿ?
ಆಮೇಲೆ ಏನ್ರಿ ಬರ್ರಿ,
ಆಯಿಗೆ ಬಂದು ಯಾವಾಗ ಬೇಡ್ಕೊಂಡ್ರಿ?
ಆಯಿ ಮುಂಚೆ ತಲೆ ಅಲ್ಲೇನೆ ಕೂತ ನೆನ್ಸಿದ್ದೀನಿ ರೀ ನಾ.
ಒಟ್ಟು ಆಯಿ ನೀನವ ದುರ್ಗಾದೇವಿ, ಒಟ್ಟು ನೀ ಏನು ಮಾಡ್ತಿ ಮಾಡು, ನಾನು ಕುರಿ ಸಿಗ್ಬೇಕು ನಿನಗೆ.
ಹಾಂ, ನೀನವ ಹಾಂ ಹಾಂ ನಾನು ಕುರಿ ಸಿಗ್ಬೇಕು ತಾಯಿ.
ನಿನಗೆ ಕುರಿ ಸಿಕ್ಕರೆ ಏನು ಮಾಡ್ತೀನಂದ್ರಿ?
ಏನಿಲ್ಲ ರೀ, ಆಕಿಗೆ ಹೇಳೇನ್ರಿ ನಿಜವಾಗ್ಲೂ ಹೇಳ್ಬೇಕ್ರಿ, ಆಕೆ ನನ್ನ ಮ್ಯಾಲ ಆತ್ಮವಿಶ್ವಾಸ ಐತ್ರಿ.
ಹ್ಞೂ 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 ಹ್ಞೂ
ಮತ್ತು ಏನಂತ್ರಿ, ಕಂಪಲ್ಸರಿ ಆಕಿಗೆ ವರ್ಷಕ್ಕೆ ಒಂದು ಮರಿ.
ವರ್ಷಕ್ಕೊಂದು ಮರಿ.
ಹ್ಞೂ, ವರ್ಷಕ್ಕೆ ಒಂದು ಮರಿ ರೀ.
ಹಾಂ, ಬರೋಬರಿ.
ಹಾಂ ಹಾಂ, ಒಂದು ಒಂದೇ ಸಲ ಅಲ್ರಿ.
ಅದಕ್ಕೆ ದೇವರಲ್ಲಿ ಬೇಡ್ಕೊಂಡಾಗ ನಿಮ್ಗೆ ವಾಪಸ್ ಕುರಿ ಬಂದು ಇಲ್ಲೇ ಸಿಕ್ಕೋನ?
ಹಾಂ, ಇಲ್ಲೇ ಸಿಕ್ಕಾವ್ರಿ. ಇಲ್ಲೇ ಇಲ್ಲೇ ಹುಣ್ಸ್ಕಟ್ಟಿ ಐತ್ರಲ್ರಿ, ಅವು ಅಲ್ಲಿ ದಿಬ್ಬಿಗೆ ಕಂಟ್ಯಾಗ ಅಡ್ಡಾಡ್ತಿದ್ರು.
ಹ್ಞೂ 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 ಇದು
ಹಾಂ, ಇಲ್ಲೇ ಇದೆ ಇದೇ ಮಾರ್ಕ ಬಂದಿದ್ರು ಅಲ್ಲಿ ವಾಪಸ್. ಹಾಂ, ಒಂದೇ ಸಲ ಅಲ್ರಿ, ಹಿಂಗೊಂದು ಒಂದು ಒಂದು ಎರಡು ಮೂರು ಕಪ್ಪೆ ಕಳ್ದಾರ್ರಿ.
ಹ್ಞೂ ಒಬ್ಬ
ಒಳ ಕುರಿ ಆ ಕಡೆ ಹೊಳ್ಳಿ ವಾಪಸ್ ಹೋಗಿಲ್ರಿ.
ಹಾಂ ಮ ಇದೇ ಗುಡಿ ಗುಡಿ ಆಜು ಬಾಜುನೇ ಸಿಗ್ತಾವೆ.
ಕುರಿ ಹೊಳ್ಳಿ ಬಂದು ಸುತ್ತ ಇಲ್ಲೇ ಗುಡಿ ಹಿಂದೆ ಸುತ್ತ. ಹಾಂ, ಆಡು ಆಜು ಬಾಜುನ ರೀ.
ಹ್ಞೂ ಹ್ಞೂ
ಹ್ಞೂ, ಒಮ್ಮೆ ಇಲ್ಲೇ ಇಲ್ಲೇ ತುರಿ ಹಿಡ್ಕೊ ಬಂದು ಮಕ್ಕೊಂಡಿದ್ರು.
ಒಂದ್ಸಲ <laughs> ನೀವು ಎಲ್ಲ ಕಡೆ ಹುಡ್ಕ್ಯಾಡ್ರಿ.
ಹಾಂ ರೀ. ಎಲ್ಲ ಕಡೆ ಹುಡ್ಕ್ಯಾಡಿದ್ರು.
ಇಲ್ಲ, ದೇವ್ರ ಶಕ್ತಿ ಐತಿ, ದೇವ್ರ ಮಹಿಮಾ ಐತಿ.
ಹಾಂ. ಇಲ್ರಿ, ನಿಜವಾಗ್ಲೂ ಹೇಳ್ಬೇಕಂದ್ರೆ ಇಂಥ ಶಕ್ತಿವಂತನ ಎಲ್ಲಿಯೂ ನಮ್ಗೆ ಇನ್ನೂ ಕಂಡಿಲ್ರಿ ಹೇಳ್ಬೇಕಾರ.
ಕಂಡಿಲ್ಲ, ಹೌದು.
ಹಾಂ, ನಿಜವಾಗ್ಲೂ ಹೇಳ್ಬೇಕಾರ ಇಲ್ಲಿ ಏನು ಜಾಗದಾಗ ನಿಂತು ಹೇಳ್ತಾನ್ರಿ, ಈ ಭಗತ್ರ ಅನ್ನೋದು ಒಟ್ಟ ಇಲ್ಲಿ ಇಲ್ಲಿ ಕೂಣ್ಕಿದ್ದಿಲ್ರಿ ಹೇಳ್ಬೇಕಾರ.
ಹ್ಞೂ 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 ಅದ ಸತ್ಯ ಐತಿ ನೀವು ಹೇಳೋದು. ಯಾಕಂದ್ರೆ ನಿಮ್ಗೆ ಅದು ಆತ್ಮ ವಿಶ್ವಾಸ ಅಂದ್ರೆ ನಿಮ್ಮ ಆತ್ಮದೊಳಗೆ ಮೂಡಿಬಿಟ್ಟೈತೆ ಅದು.
ಹಾಂ. ಹ್ಞೂ ರೀ.
ಆ ದೇವ್ರದ್ದು ವಿಶ್ವಾಸ ಅನ್ನೋದು ನಿಮ್ಗೆ ಪಕ್ಕಾ ಮೂಡಿಬಿಟ್ಟೈತೆ.
ಹ್ಞೂ ರೀ.
ಯಾಕಂದ್ರೆ ನೀವು ಇಲ್ಲೇ ತಿರುಗಾಡ್ತಿರಲ್ಲ ಯಾವತ್ತು.
ಹ್ಞೂ ರೀ.
ಇವತ್ತು ಇಷ್ಟು ಮಂದಿ ಎಲ್ಲ ಬಂದು ದೇವ್ರಿಗೆ ಇದು ಮಾಡ್ಲತ್ತಾರಂದ್ರೆ ಮತ್ತೆ
ಹ್ಞೂ ರೀ. ಹೇಳ್ಬೇಕ್ರಿ ಭಾಳ ತಾಯಿ ಶಕ್ತಿ ಐತೆ.
ದುರ್ಗಾ ದೇವಿ, ಬರೀ ದುರ್ಗಾದೇವಿ ಅಷ್ಟೇ.
ಹಾಂ, ದುರ್ಗಾದೇವಿ.
ಹ್ಞೂ
ಏನಂತ್ರಿ ಈಗ ಒಂದು ಒಂದು ಮೂ ಈಗ ಪಂಚಮಿ ಪಂಚಮಿ ಹಿಂದ್ಗಡೆ ರೀ, ಈ ಪಂಚಮಿ ಆಕೈತಲ್ರಿ, ಆ ಪಂಚಮಿ ಹಿಂದ್ಗಡೆ ರೀ ಒಂದು ಮರಿ ಬ್ಯಾಟಿ ಎರಡು ಬ್ಯಾಟಿ ಸಾಗಿಸ್ತೀವಿ ರೀ.
ಹ್ಞೂ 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 ಕೊರಿಯನವ್ರು ಒಟ್ರು ಕೂಡಿ.
ಒಟ್ರು ಕುರಿಯನ್ನಾರು ಒಟ್ರು ಕೊಡ್ರಿ. ಹ್ಞೂ.
ಹ್ಞೂ
ನಾವೇನು ಇಲ್ಲಿ ಮತ್ತೆ ಇಲ್ಲೇ ಊರಾಗ ಅಡ್ಯಾಡ್ಬೇಕಂತ ಅಡ್ಯಾಡ್ತಾರೆ, ಮನಿಗೆ ಒಂದು ನೂರು ನೂರು ರೂಪಾಯಿ ಕೊಡ್ತಾರೆ.
ಹ್ಞೂ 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 ಮನೆಗೆ ಒಂದು ನೂರು ನೂರು ರೂಪಾಯಿ ಕೊರಿಯನವ್ರು ಅಡ್ಡಾಡಿ ಏನಂತ
ಹ್ಞೂ. ಪಟ್ಟಿ ಇದನ್ನ ಪಟ್ಟಿ ಪಟ್ಟಿ ಮಾಡ್ತೀರಿ ಏನಂತ್ರಿ ಈಗ ಬಸ್ಸಿ
ಯಾ ಯಾವ ದಿನದಾಗ ಮಾಡ್ತೀರಿ ಜಾತ್ರೆ?
ಇದ್ರಿ ಈ ಈಗ ಪಂಚಮಿ ಅಮಾವಾಸ್ಯೆ ಮೊದಲು ಮೊದಲು.
ಪಂಚಮಿ ಅಮಾವಾಸ್ಯೆಗಿಂತ ಮೊದಲು, ಮೊದಲೇದ ಅಮಾವಾಸ್ಯೆ. ಹ್ಞೂ ಹ್ಞೂ ನಾಗರ ಪಂಚಮಿಗಿಂತ ಮೊದಲೇದ ಅಮಾವಾಸ್ಯೆ.
ಹಾಂ ರೀ, ಮುಕ್ಕೊಟ್ಟು ನೋಡ್ರಿ ಸರ್.
ಹ್ಞೂ ಅಮಾವಾಸ್ಯೆ ದಿವಸ ಮುಂಜಾನೆ ಅದೇನೋ ಉಡಿ ತುಂಬು ಕಾರ್ಯಕ್ರಮ ಎಲ್ಲ ಮಾಡಿ ಮರಿ ಮಾಡಿ ಬಾನ ಎಡಿ ಮಾಡಿ ಎಲ್ಲರೂ ಬಂದು ಭಕ್ತಾದಿಗಳಿಗೆ ಊಟ ಮಾಡಿಸಿ ಕಳಿಸ್ಬಿಡೋದು.
ಹಾಂ ರೀ. ಹಾಂ ರೀ. ಎಲ್ಲ. ಹಾಂ ರೀ.
ಓಕೆ. ಅದು ಉಳಿದ್ರ ಪಳದ್ರ ಮನೆಗೆ ತೋ ಈ ಈ ಥರ ಏನ್ರಿ ಉಳಿದ್ರ ಮನೆಗೆ ಒಯ್ತಾರೆ.
ಉಳಿದ್ರೆ ಹೋಯ್ತಾರೆ ರೀ. ಹ್ಞೂ, ಉಳಿದ್ರಿ ಅದು ಏನಂತ್ರಿ ಎಲ್ಲ ಊಟ ಮಾಡಿ ಜನ ಸಂಪಾದತ್ತಲ್ರಿ, ಆಮೇಲೆ ಅದು ಉಳಿತೈತಲ್ರಿ, ಮನೆಗೆ ಒಯ್ತಾರೆ.
ಹ್ಞೂ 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 ಬರೋ.
ಹಾಂ ರೀ. ಹೇಳ್ಬೇಕು.
ಓಕೆ, ಧನ್ಯವಾದಗಳು. ನಿಮ್ಮ ಹೆಸರು ಏನಂದ್ರಿ?
ರಮೇಶ್ ಎಣ್ಣೆ ರೀ.
ರಮೇಶ್ ಎಣ್ಣಿ.
ಹಾಂ ರೀ.
ರಮೇಶ್ ಎಣ್ಣಿ, ಹುಂಚಿಕಟ್ಟಿ ಊರು.
ಹುಂಚಿಕಟ್ಟಾರ ರೀ.
ಓಕೆ, ಭಾಳ ಸಂತೋಷ ಆಯ್ತು. ದೇವ್ರ ಪತ್ರ ಪವಾಡ ಹೇಳಿದ್ರಿ ಇಟ್ಟದನ.
ಹಾಂ. ಹೇಳ.
ಗಿಡ ಇಲ್ಲೇ ಹುತ್ತಿತ್ತು.
ಹಾಂ, ಇದಾಗ
ಈ ಹುತ್ತಿ ಈ ಹುತ್ತಿನಿಂದ ಈ ಗುಡಿ ಈಗ ಗುಡಿ ಕಟ್ಟಡ ಆಗೈತಿ.
ಹಾಂ, ಇಲ್ಲೇ ಹೋಗ್ತೈತೆ. ಹಾಂ ರೀ, ಗುಡಿ. ಹಾಂ ರೀ.
ಸಂತೋಷ. ಇಲ್ಲಿ ಏನೋ ಬೇಡ್ಕೊಂಡ್ರು ಒಟ್ಟು ಸಕ್ಸಸ್ ಆಕತಿ.
ಹಾಂ, ಸಕ್ಸಸ್ ಆಕತ್ರಿ.
ತಾಯಿ ಜಗದಂಬ ನನಗೂ ಒಟ್ಟು ಎಲ್ಲರಿಗೂ ಒಳ್ಳೇದಾಗಲಿ. ಎಲ್ಲರಿಗೂ ಕೊಟ್ಟ ಮೇಲೆ ಉಳಿತಂದ್ರೆ ಒಂದಿಟ್ಟು ನನಗೆ ಕೊಡುವ ಅಷ್ಟು ಬೇಡ್ಕೋತೇನೆ.
ಏ ಇಲ್ರಿ, ಒಟ್ಟು ಆತ್ಮ ಸಾಕ್ಷಿ ಐತ್ರಿ.
ನನಗಟ್ಟ ಬೇಡ್ಕೋತೀನಿ.
ಹಾಂ, ಒಟ್ಟ ನೂರು ನೂರು ಆತ್ಮ ಸಾಕ್ಷಿ ರೀ. ನಿಮ್ಗೆ ಹೇಳ್ಬೇಕಾರ ಇಲ್ಲಿ ಏನು ಬೆಡ್ಕೊಂಡ್ ಹೋಗ್ತಾರಲ್ರಿ, ಅವ್ರು ಚಲೋ ಆದ್ರ ಆ ಹೊಳ್ಳಿ ಬರಬೇಕ್ರಿ.
ಹ್ಞೂ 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 ಇದು ಏನು ನೀರಿನ ತೋರಣಂದ್ರೆ ಸುಮ್ಮ ಹಂಗೆ ಬಂದಿತ್ತು ದನಗಳು ಬನಗಳು ಕುಡಿಲಕ್ಕ.
ಹ್ಞೂ ರೀ, ಚಲೋ ಆ ಹ್ಞೂ ರೀ, ಇಲ್ಲಿ ಮಳೆ ಮಳೆ ನೀರಿಂದ. ಹಾಂ, ಇಲ್ಲಿ ಅಂತ್ರಿ ಅಲ್ಲಿ ಈಗ ಏನಾದ್ರು ನೀರು ಹರಿತೈತ್ರಿ ಅಲ್ಲಿ ಆ ಕೊಳಕ್ರಿ, ತಳಕ ಹಾಂ ಖಾಲಿ ಒಳಗೆ ಐತ್ರಿ ಅದು.
ಹ್ಞೂ ಹ್ಞೂ ತೆಳಗೆ ಅಲ್ಲೆಲ್ಲ ಸಿಡ್ಲು ಬಡ್ದೈತೆ ಅಂದ್ರಲ್ಲ, ಅದು ಅಲ್ಲಿ ಹೋಗ್ಲಕ್ಕ ದಾರಿ ಐತಿ?
ದಾರಿ ಐತ್ರಿ.
ಒಂದು ಸ್ವಲ್ಪ ಸೈಡ್ ಮಾಡ್ಕೊಂಡು ಹೋಗೋಣ. ನಾ ಎಲ್ಲ ಕುರಿ ಕಾದನ್ನ.
ಹಂಗಾರೆ ಹಾಂ ಬರ್ಲಿ ಹೋಗೋಣ.
ಹ್ಞೂ, ನಾ ಏನು ನೌಕರಿದವಲ್ಲ, ನಾ ನಿಮ್ಮ ಜೋಡಿ ನಾ ಬೇಕಾದ ಬರ್ತೀನಿ.
ಹೌದ್ರಿ? ಹಾಂ ಬರ್ಲಿ ಹಂಗಾರೆ
ಈಗ ಪ್ಯಾಂಟ್ ಹಂಗೆ ಹಾಕೊಂಡು ಅಟ್ಟ ಸಿಸ್ಟಮೆಟಿಕ್ ಕಾಣತನ.
ಅಣ್ಣ. ನಮ್ಗೆ ಗೊತ್ತತ್ರಿ ನೀವು ಇಲ್ರಿ, ನಮ್ಮ ನಿಮ್ಮ ಇಡುವೆ ನಾವು ಯಾವಾಗೂ ನೋಡ್ಕೊತ ಬಂದೇನ್ರಿ.
ನಾ ಹುಟ್ಟಾನ ಹದಿನಾರು ಹದಿನೆಂಟು.
ಒಟ್ಟು ಕುರಿಯಾಗ ಭಾಳ ಮಾಡ್ರಿ ನೀವು.
ಬರ್ರಿ, ಅಲ್ಲಿ ಸಿಡ್ಲು ಬಡ್ದು ನೀರು ಬಿದ್ದಲ್ಲಿ ಹೋಗಿ ಬರೋಣ ಬರ್ರಿ.
ಹೋಗಿ ಬರೋಣ್ರಲ್ಲ.
ನಡ್ರಿ ರಮೇಶ್ ಅನ್ನೋರು, ಅದು ಸಿಡ್ಲು ಬಿದ್ದು ನೀರೇನು ಬಂದೈತೆ ಅಂದ್ರಲ್ಲ, ಆ ಜಾಗ ತೋರಿಸ್ರಿ ನಮ್ಗೆ.
ಹಾಂ ಹಾಂ ರೀ ಬರ್ಲೆ.
ಭಾಳ ಗುಡ್ಡ ಐತ್ರಿ ಫಾರೆಸ್ಟ್, ದೊಡ್ಡ ಗುಡ್ಡ ಇದು.
ದೊಡ್ಡ ಗುಡ್ಡ ರೀ, ಹಗರಪುರ ಗುಡ್ಡ ಅಲ್ರಿ. ಇಲ್ಲಿ ಗುಡ್ದಾಗ ಯಾರು ನೋಡ್ರಿ, ಯಾವ ಸಾಹೇಬ ಆಟ ನಡೆದಿಲ್ಲ ರೀ. ಆಕೆ ಆಕೆ ಬಂದ್ರಿ ಹೇಳ್ಬೇಕ್ರ.
ಹಾಂ ಹಾಂ, ದುರ್ ದುರ್ಗಾದೇವಿ ಮುಂದೆ ಯಾರ್ದು ನಡೆಯಲ್ಲ
ಎಲ್ಲಿ ಇಲ್ಲ ರೀ, ಹಂಗೆ ಶಕ್ತಿವಂತ ಅದಾಳ್ರಿ ನಮ್ಮ ಊರಾಗ.
ನೋಡ್ರಿ. ನಾವು ಹುಣಸಿಕಟ್ಟಿ ರಮೇಶನ್ನ ಎಣ್ಣೆಯವರು ನಮ್ಮನ್ನು ಕರ್ಕೊಂಡು ಹೊಂಟಾರ. ಅವ್ರು ದಿನಾಲು ಕುರಿ ಕಾಯ್ಲಕ್ಕೆ ಬರ್ತಾರತ್ತ. ಕುರಿ ಕಾಯ್ಕೋತ ಕಾಯ್ಕೋತ ನೀವು ಎಲ್ಲ ಜಾಗಗಳು ತೋರ್ಸ್ಯಾರ.
ಆ ಕಡೆ ಬರ್ರಿ,
ನಡ್ರಿ ನೀವು ಆರಾಮ್ಸೆ ನಡ್ರಿ.
ಈ ಕಡೆ ಈ ಕಡೆ ಬರ್ರಿ,
ಜಾಗಗಳು ಎಲ್ಲ ಅವ್ರಿಗೆ ಗುರ್ತಿರ್ತೈತಿ. ಭಾಳ ಇತಿಹಾಸ ಅಂದ್ರೆ ನಮ್ಮ ಕುರುಬ ಸಮಾಜದೊಳಗೆ ಇತಿಹಾಸ ಏನಪ್ಪ ಅಂದ್ರೆ, ನಮ್ಮ ಕುರುಬ ಸಮಾಜದೊಳಗೆ ದೊಡ್ಡ ದೊಡ್ಡ ದಾರಿಗಳಾಗಲಿ ದೊಡ್ಡ ಕೆಲಸ ಏನಾಗ್ಯಾವಲ್ಲ ನಮ್ಮ ಕುರುಬ ಸಮಾಜದಿಂದ ಆಗೈತೆ ಅಂತೇಳಿ ಒಂದು ಹೆಮ್ಮೆ ವಿಷಯ ನಮ್ಗೆ. ಯಾಕಂದ್ರೆ ಕೊಯ್ನಾ ಘಾಟ್ ಕಂಡು ಹಿಡ್ದವ್ರು ಕುರಿ ಕಾಯೋವ್ರ, ಚಾರ್ಮುಡಿ ಘಾಟ್ ಕಂಡು ಹಿಡ್ದವ್ರು ಕುರಿ ಕಾಯೋವ್ರ. ಈ ರೀತಿ ಎಲ್ಲದ ಘಟನೆಗಳು ನೋಡಿದವ್ರ ಕುರಿ ಕಾಯ್ಕೋತ ತಿರುಗಾಡಿದಾಗ ದಾರಿ ಗೊತ್ತ. ಇವತ್ತು ನಾವು ಹುಣಸಿಕಟ್ಟಿ ಊರಿಗೆ ಬಂದೀವಿ, ಜಮಖಂಡಿ ತಾಲೂಕ್ನ್ಯಾಗ. ಈ ಊರಾಗ ರಮೇಶ್ ಎಣ್ಣೆ ಅವರು ನಮಗೊಂದು ಜಾಗ ತೋರ್ಸಕ್ಕೆ ಹೊಂಟಾರ. ಅದ್ಭುತ ಜಾಗ ಐತಿ. ಆ ಜಾಗ ಹೆಂಗೈತಿ ಅಂದ್ರೆ, ಒಂದು ನಿಯಮದ ಪ್ರಕಾರ ಮಳೆ ಆಗುವಾಗ ಸಿಡ್ಲು ಹೊಡೆದ ಅಲ್ಲಿ ನೀರು ಬಂದವತ್ತ. ದಾರಿ ಕಾಣಲ್ದು, ಮಾತು ಒಂದು ಸ್ವಲ್ಪ ಸ್ಲೋ ಸ್ಲೋ ಆಗ್ಯಾವು. ದಯವಿಟ್ಟು ಯಾರು ಬೇಜಾರು ಮಾಡ್ಕೊಬೇಡ್ರಿ, ನೋಡ್ಕೋತ ಹೋಗ್ರಿ ಹಂಗೆ. ಒಂದು ಅದ್ಭುತ ಜಾಗಕ್ಕೆ ಹೊಂಟೀವಿ.
ಬರ್ರಿ ಅಣ್ಣ. ಆಟ ದಾರಿ ಒಂದು ಸ್ವಲ್ಪ ಸಮಸ್ಯೆ ಐತ್ರಿ.
ಹೌದೌದು, ದಾರಿ ಹಿಂಗೆ ಇರ್ತೈತಿ ಅದ, ಅದಕ್ಕೆ ಹೋಗಿ ಬರ್ಬೇಕನ್ನೋಂಥ ದಾರಿ ಇರೋದಿಲ್ಲ.
ಇಲ್ಲ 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 ಬರ್ರಿ ಅಣ್ಣ.
ಬಿಟ್ಟು ಈಗ ಅವ್ರನ್ನ ರಮೇಶಣ್ಣನ ತೋರಿಸ್ತೀವಿ.
ನಮಸ್ಕಾರ, ಇಲ್ಲೇ ಐತಿ ಬರ್ರಿ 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 ಬರ್ರಿ, ನಮಸ್ಕಾರ ಬರ್ರಿ ಅಣ್ಣ.
ನಮಸ್ಕಾರ ರೀ ರಮೇಶಣ್ಣ. ನಮ್ಮ ಇಲ್ಲಿ ಮೂರು ಗೆಳೆಯರು ಸಿಕ್ಕಾರ ನಮ್ಗೆ, ಇಲ್ಲೇ ಹುಣ್ಚಿಕಟ್ಟಿ ಅವ್ರತ್ತವರು. ಅವರು ನಮ್ಮ ಜೊತೆ ಜೊತೆನೇ ಬಂದರು. ಅವರು ಭಾಳ ನಮ್ಮ ವಿಡಿಯೋ ನೋಡ್ತಾರತ್ತ, ಭಾಳ ಅಭಿಮಾನಿಗಳತ್ತ. ಅವರ ಇವತ್ತು ಸಿಡ್ಲು ಬಡ್ದು ನೀರು ಬಿದ್ದ ಜಾಗ ಕರ್ಕೊಂಡು ಹೊಂಟಾರ. ಆ ಜಾಗ ನಾವು ನೋಡಬೇಕಂತೇಳಿ ಹೊಂಟೀವು. ನಾವೊಬ್ಬನ ನೋಡಿದ್ರಲ್ಲ, ಇಡೀ ನಮ್ಮ ಕರ್ನಾಟಕ ಜನತೆಗೆ ಎಲ್ಲರಿಗೂ ತೋರಿಸ್ಬೇಕಂತೇಳಿ ಈ beerubabaleshwar ರಂಗಭೂಮಿ ಕಲಾವಿದ ಮಾಡುವ ಆಸೆ ವಿಚಾರ.
ಅದಕ್ಕೆ ನಾವು ಒಬ್ಬನ ನೋಡಬಾರ್ದು, ಇಡೀ ಜಗತ್ತು ತುಂಬ ಇದೀನಿ. ಇಂಥ ಘಟನೆಗಳು ಆದ ಘಟನೆಗಳೆಲ್ಲ ನೋಡ್ಲಿ ಅಂತ ಹೇಳಿ ಈ ವಿಡಿಯೋ ಮಾಡೋ ಉದ್ದೇಶ. ವಿಡಿಯೋ ಎಲ್ಲರೂ ನೋಡಿರಿ, ನಿಮ್ಮ ಫ್ರೆಂಡ್ ಸರ್ಕಲ್ ಎಲ್ಲರಿಗೆ ಶೇರ್ ಮಾಡಿರಿ, ನಿಮ್ಮ ವಾಟ್ಸಪ್ ಗ್ರೂಪ್ಗಳಿಗೆ ಶೇರ್ ಮಾಡಿರಿ, ಎಲ್ಲರೂ ನೋಡಲಿ, ಆನಂದಿಸಲಿ. ಸಾಧ್ಯ ಆದ್ರೆ ಈ ಜಾಗಕ್ಕೆ ಬಂದು ಹೋಗಲಿ ಅಂಥೇಳಿ ಈ ಬೀರು ರಂಗಭೂಮಿ ಕಲಾವಿದನ ಅಭಿಪ್ರಾಯ. ವಿಶೇಷವಾಗಿ ನಾವಿವತ್ತು ಎಲ್ಲಿದೀವು ಅಂದ್ರೆ ಜಮಖಂಡಿ ತಾಲೂಕು, ಬಾಗಲಕೋಟೆ ಜಿಲ್ಲೆ, ಹುಣಸಿಕಟ್ಟಿ ಗುಡ್ಡದ ಒಳಗೆ ದುರ್ಗಾಮಾತೆ ದೇವಸ್ಥಾನ ಅಂತೇಳಿ ಒಂದು ಉತ್ಪತ್ತಿ ಆಗೈತಿ. ಅದು ಗಿಡದ ಒಳಗೆ ಹುತ್ತೈತಿ, ಹುತ್ತಿನಿಂದ ಎದ್ದು ಬಂದ ಮೂರ್ತಿ ಅದು. ಅಂಥ ಮೂರ್ತಿ. ವಾ ಬಾ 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 ಬಾ, ಏನು ಜಾಗ ರೀ ಇದು!
ಬರ್ರಿ ಅಣ್ಣ.
ಸಿಡ್ಲು ಬಡದ ಮೇಲೆ ನೀರು ತಯಾರಾಗಿ ಇಂಥ ಗುಡ್ಡದಾಗ ನೋಡ್ರಿ.
ಹಾಂ, ಕಿದ ನೋಡ್ರಿ ಜಾಗನ.
ಒಂದ್ಸಲ ಗುಡ್ಡ ನೋಡ್ರಿ, ಒಂದ್ಸಲ ಒಂದ್ಸಲ ಎಲ್ಲರೂ ಗುಡ್ಡ ನೋಡ್ರಿ. ಇಲ್ಲಿ ಎಲ್ಲರೂ ಒಂದು ಹನಿ ನೀರು ಸಿಗ್ತಾವ್ರೆ? ಸಿಗಲ್ಲ. ಆದ್ರೆ ಇಲ್ಲಿ ಆ ತಾಯಿ ಗಂಗಾ ಮಾತೆ ಸಿಡ್ಲು ಬಡ್ದು ನೀರು ತಯಾರಾಗೈತಿ, ನೀರು ಬೀಳ್ತೈತಿ ಅಂದ್ರೆ ವಿಚಾರ ಮಾಡಿರಿ ನೋಡ್ರಿ.
ಇದೆ ರೀ ಜಾಗನ. ಹಾಂ
ಇಂಥ ಗುಡ್ಡದಾಗ ದನ ಕರ ಕುಡಿಲಕ್ಕ, ಮಂದಿಗೆ ಬಂದವ್ರಿಗೆ ಹೋದವ್ರಿಗೆ ನೀರು ಕುಡಿಲಕ್ಕ ಅನುಕೂಲ ಆಗೈತಪ್ಪ ಅಂದ್ರೆ ಇದು ಸಿಡ್ಲು ಬಡ್ದು.
ಅಣ್ಣ, ಮಿನಿಮಮ್ ಅಂದ್ರೆ ಏನ ರೀ ನಾ ಯಾ ಮೂರು ನಾಲ್ಕು ತಿಂಗಳು ನೀರು ಹರಿಯತ್ರಿ ಅಣ್ಣ ಇಲ್ಲಿ.
ಹಾಂ ರೀ. ಏನ ಮತ್ತು ಒಂದು ಸ್ವಲ್ಪ ಕಡಿಮೆ ಆಕೈತೇನ?
ಹಾಂ ರೀ. ಹಾಂ, ಮುಂದೆ ಸ್ವಲ್ಪ ಕಡಿಮೆ ಆಗೈತೆ ರೀ,
ಕಡಿಮೆ ಆಕೈತೆ, ಆದ್ರೆ ನೀರು ಅಂಶ ಪೂರ ಕಟ್ಟಾಗಲ್ಲ.
ಕಟ್ ಆಗಂಗಿಲ್ಲ ರೀ
ವಾ ವಾ ವಾ.
ಒಟ್ಟ ನೀರ್ ಹೋಗಲ್ರಿ.
ಅಲ್ಲಿ ಅಲ್ಲಿ ಹೊಡೆದೈತಿ ಸಿಡ್ಲು, ಅಲ್ಲಿ ಅಲ್ಲಿ ಮುಂದೆ ಹೊಡೆದೈತಿ.
ನೀರು ಯಾವಾಗ. ಹಾಂ, ಖಾಲಿ ಖಾಲಿ ಬಿಡತ್ರಿ. ಹಾಂ, ಬರ್ರಿ ಅಣ್ಣ, ತೋರಿಸ್ತಾನೆ ಬರ್ರಿ.
ಅದನ್ನು ಜಾಗ ನೋಡೇ ಬಿಡು. ಬನ್ನಿ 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 ಬನ್ನಿ. ಸಿಡ್ಲು ಬಡ್ದೈತಿ ನೋಡ್ರಿ.
ಇಲ್ಲಿ ನೋಡ್ರಿ, ಇಲ್ಲಿ ಹೆಂಗ್ ಬಸಾಗೈತ್ ನೋಡ್ರಿ.
ಅಂತಲ್ಲಿ ಎಲ್ಲಿ ಬಂದ ಗಂಗಾ ಮಾತೆ ಹೆಂಗೆ ಒಲಿತಾಳ ಅನ್ನೋದು ಗೊತ್ತಾಗಲ್ಲ.
ಇಲ್ಲಿ ನೋಡ್ರಿ, ಇಲ್ಲಿ ಬಸ್ಸಿದೈತ್ ನೋಡ್ರಿ.
ಓ, ಇಲ್ಲಿ ಬಸಿತೈತಿ ನೋಡ್ರಿ. ನೋಡ್ರಿ, ಈ ಕಡೆ ಎಲ್ಲ ಗುಡ್ಡ, ಎಲ್ಲಿ ಒಂದು ಒಂದು ಕಿನಾಲಿಲ್ಲ, ಒಂದು ನೀರು ಹರ್ಕೊಂಡು ಬರ್ತೈತಿ ಅನ್ನೋ ಜಾಗ ಇಲ್ಲ. ಅಣ್ಣ ರಮೇಶಣ್ಣ ಅಲ್ಲೇ ಮುಂದಲ್ಲ ಸಿಡ್ಲು ಹೊಡೆದದ್ದು ಜಾಗ.
ಹಾಂ ರೀ, ಕಿಲ್ಲಿ ಗಪ್ರಿ ಅಣ್ಣ, ತೋರಿಸ್ತಾನೆ ರೀ ನಿಮ್ಗೆ.
ಇರಲಿ ಇರಲಿ ಇರಲಿ.
ಇಲ್ಲಿ ಗಪ್ರ, ಅಲ್ಲಿ ಅಲ್ಲೇ ನಿಂದ್ರಿ ಗಪ್ರ.
ಅಲ್ಲಿ ಮುಳ್ಳೈತೆ ನೋಡ್ರಿ
ಏನು ಅಲ್ಲೇ ಅಲ್ಲೇ ನಿಂದ್ರಿ ಅಣ್ಣ, ಅಲ್ಲಿ ನಿಮ್ಗೆ ಅಲ್ಲೇ ನಿಂತ್ರಿ.
ಅಣ್ಣಾಜಿ. ಹಾಂ, ಏ ನಾನು ಬರ್ತೀನಿ ನಿಮ್ಮ ಜೊತೆ.
ಇಲ್ಲಿ ಬರ್ರಿ ಅಣ್ಣ, ತೋರಿಸ್ತಾನೆ.
ನೀವು ಬೇಕಾದಂಥ ಗದ್ದಲ ಹೋರಿ ಬರ್ತೀನಿ.
ಬ್ಯಾಡ್ರಿ ಅಣ್ಣ, ಏ ಬ್ಯಾಡ್ರಿ ಅಣ್ಣ, ಬರ್ರಿ, ಅಲ್ಲೇ ಅಲ್ಲೇ ನಿಂತು ನೋಡ್ರಿ ಅಣ್ಣ, ಕಲ್ಲೇ ನೋಡ್ರಿ ಅಣ್ಣ.
ಹಾಂ, ಓಕೆ Okay okay. ಸಿಡ್ಲು ಬಡ್ದ ಜಾಗ, ಸಿಡ್ಲು ಬಡ್ದದ್ದು
ಹಾಂ ರೀ, ಕಿಲ್ಲಿ ಐತೆ ನೋಡ್ರಿ ಅಣ್ಣ.
ಅಲ್ಲೇ ಐತಿ. ಬರ್ತೇನಣ್ಣ ಬರ್ತೇನಣ್ಣ, ಅಲ್ಲಿ ಅಲ್ಲೇ ಬರ್ತೀನಕಪ್ಪ. ಮುಳ್ಳ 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 ಇರಲಿ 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 ಇರಲಿ, ಮುಳ್ಳ ಇರಲಿ, ಮುಳ್ಳ ಇರಲಿ.
ಬ್ಯಾಡ್ರಿ ಅಣ್ಣ,
ವಾ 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 ವಾ.
ಕಿಲ್ಲಿ ಐತೆ ನೋಡ್ರಿ ಜಾ ಇದು ಇಲ್ಲಿ ಇಲ್ಲಿ ಪುಟ್ಟದ ನೋಡ್ರಿ, ಇಲ್ಲಿ ನೋಡ್ರಿ ಅಣ್ಣ, ಪುಟ್ಟಿದೈತೆ ನೋಡ್ರಿ, ನೀರು ಪುಟ್ಟಿದೈತೆ ನೋಡ್ರಿ.
ಹಾಂ ಹಾಂ ಹಾಂ
ಪುಡ್ಯಾದೈತ್ ನೋಡ್ರಿ.
ನೋಡ್ರಿ, ನೀರು ಇಲ್ಲಿಂದ ಹೇಳ್ತೈತಿ ನೋಡ್ರಿ, ಹೇಳ್ತೈತಿ ನೋಡಿ, ನೀರು ಹೇಳ್ತೈತಿ ನೋಡ್ರಿ. ಸಿಡ್ಲು ಬರ್ತೈತಿ, ಕೆಟ್ಟ ಗುಡ್ಡ ಐತಿ ಮತ್ತೆ ಇದು. ಇಲ್ಲಿ ನೀರು ಹೇಳ್ತೈತಿ, ಹಿಡಿದ್ರಪ್ಪ ಮೊಬೈಲ್.
ಓ ತಾಯಿ ಜಗದಂಬ, ಎಂಥ ಶಕ್ತಿವಂತಲ್ವ ನೀನು.
ಹಾಂ, ಇದ ನೋಡ್ರಿ ಆಯಿ ಪ ಹಾಂ, ಇದ ನೋಡ್ರಿ ಇಲ್ಲಿ.
ಆಯಿ ಪವಾಡ ನೋಡ್ರಿ, ನೀರು ಹೆಂಗೆ ಜಿಗಿತೈತಿ, ನೀರು ಪವಾಡ
ಹಾಂ ರೀ,
ನೋಡ್ರಿ. ಈ ಕಲ್ಲಿಗೆ ಸಿಡ್ಲು ಬಡ್ದೈತಿ. ಈ ಸಿಡ್ಲು ಬಡ್ದ ಮೇಲೆ ಈ ಕಲ್ಲಿನಿಂದ ನೀರು ಈ ರೀತಿ ನೀರು ಹರಿತೈತಿ.
ಎಷ್ಟು ನೀರೆಲ್ಲ ಈ ಈ ರೀತಿ ನೀರು ಹರಿತೈತೆ ರೀ.
ಈ ಹರಿ ನೀರಿಗೆ ಜಮಾ ಕೊಳ್ತಾರೆ.
ಈ ಹರಿ ನೀರಿಗೆ ಏನಂತಾರೆ?
ಜಮಾನ್ ಕೊಳ.
ಜಮಾನ ಕೊಳ್ಳ.
ಹಾಂ ರೀ.
ಆದ್ರೆ ಎಲ್ಲ ಬಾವಿ ಒಳಗೆ ಏನೋ ಎಲ್ಲೇ ಅದು ಇದೂ ಬೇರೆ ಇರ್ತೈತಿ, ಆದ್ರೆ ಇಲ್ಲಿ ವಾತಾವರಣ ಬೇರೆ ಐತಿ ನೋಡ್ರಿ.
ಆ ತಪ್ಪಿ ನೀರು ಅದಾವ್ರಿ.
ಅದು ಸ್ವಚ್ಛ ನೀರು ಅಲ್ಲ, ಅದು ಇಲ್ಲಿ ಬರ್ತೈತ್ರಿ, ತೊಗೊಂಡ್ರಿ ಅದನ್ನು ತೊಗೊಂಡ್ರಿ.
ಅಲ್ಲಿ ನೋಡ್ರಿ ಅಣ್ಣ, ಪುಟ್ಟದ ನೋಡ್ರಿ ಅಲ್ಲಿ. ಹಾಂ ರೀ. ಹಾಂ, ಏನೋ ಒಂದು ಕಷ್ಟ ಏನೋ ನಿರಡ್ಸಿ ಬಂದರು ಆ ಟೈಮ್ದಾಗನ ಇಲ್ಲಿ ಇಲ್ಲೇ ಬಂದು ನೀರು ಕುಡಿದಾನ ಹೇಳ್ಬೇಕಾರ.
ಹ್ಞೂ ನೋಡ್ರಿ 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 ನೋಡ್ರಿ, ನೀರು ಜಾಸ್ತಿ ಆತು,
ಹಾಂ ನೋಡ್ರಿ, ಹೇಳ್ಬೇಕಾರ.
ಜಾಸ್ತಿ ಆತು ನೋಡಿ ನೀರು.
ಹ್ಞೂ ರೀ.
ತಾಯಿ ಜಗದಂಬ ದುರ್ಗಾಮಾತೆ ನಿಂದವ ಪುಣ್ಯ, ಎಲ್ಲರಿಗೂ ಚಲೋ ಆಗಲಿ.
ಹಾಕಿದಾರ ನೋಡ್ರಿ ಈಗಪ್ಪ ನಿಮ್ಗೆ ಹೇಳ್ಬೇಕಾರ ಹಾಕಿ ತೋರ್ಸ್ಬೇಕಾರ.
ಈ ಜಾಗ ನೋಡತಕ್ಕದ್ದು ಸ್ಥಳ ಐತಿ ನೋಡ್ರಿ, ಅದ್ಭುತ ಜಾಗ, ಭಾಳ ಅದ್ಭುತ ಜಾಗ. ಸಿಡ್ಲು ಬಡ್ದು ಮೇಲೆ ನೀರು ಕಂಟಿನ್ಯೂ ಬರ್ತೈತೆ ಅಂದ್ರೆ ಈ ನಮೂನಿ ಪುಟ್ಟಿದ್ರಿ ನೀರು.
ಹಾಂ ರೀ. ಇಲ್ಲಿ ದುರ್ಗಾದೇವಿ ಶಕ್ತಿ ಜಾಗ ರೀ ಇದ ರೀ ನಮ್ಗೆ.
ಹುಣಚಿಕಟ್ಟಿ ಒಳಗೆ ದುರ್ಗಾದೇವಿ ಜಾಗ, ಹುಣಚಿಕಟ್ಟಿ ಒಳಗೆ ಈಗ ದುರ್ಗಾದೇವಿ ಜಾಗ ಐತಿ, ಅದು ಭಾಳ ದೂರ ಐತಿ ಅದ.
ಹಾಂ ರೀ. ಇದು ಹಾಂ ರೀ. ಹ್ಞೂ ರೀ, ಅಲ್ಲಿ ಐತ್ರಿ ಅಣ್ಣ.
ಅಲ್ಲಿದಿಂದ ಇಲ್ಲಿ ಸಿಡ್ಲು ಬಡ್ದು ನೀಲಿ ನೀರು ಪುಟ್ಟಿತೈತಿ.
ಹಾಂ, ಇಲ್ಲಿ ನೀರು ನೀರು ಬಿಟ್ಟಿತೈತೆ ಅಣ್ಣ ಇಲ್ಲಿ.
ಇಂಥ ಜಾಗದೊಳಗೆ ನಾವು ಬಂದು ದೇವಿ ನೆನೆಸ್ಯಾಳ ಅಂದ್ರೆ ಭಾಳ ಸಂತೋಷ.
ಹಾಂ ರೀ. ಏನ
ಇವತ್ತು ಈ ಜಾಗಕ್ಕೆ ನೀವು ನಮ್ಮನ್ನು ಕರ್ಕೊಂಡು ಬಂದ್ರಲ್ಲ, ಭಾಳ ಭಾಳ ಅಂದ್ರೆ ಭಾಳ ಸಂತೋಷ.
ಹಾಂ, ನಮಸ್ಕಾರ ಅಣ್ಣ. ಏನ ನಿಮ್ಮ ನಿಮ್ಮ ಭಾಳ ಏನೋ ಪ್ರೀತಿ ಅಣ್ಣ ನಮ್ಗೆ.
ತುಂಬ ಧನ್ಯವಾದಗಳು.
ಯಾಕಂತ ಕೇಳ್ರಿ, ಎಂಥ ನೌಕರಿಗಾರ ನೋಡ್ರಿ.
ಇಲ್ಲ ಇಲ್ಲ ಹಾಂ ಇಲ್ಲ ಇಲ್ಲ ಬರಂಗಿಲ್ಲ.
ಇಲ್ರಿ, ನಿಜವಾಗ್ಲೂ ಹೇಳ್ಬೇಕನ್ರಿ, ಯಾರು ಬರಂಗಿಲ್ರಿ ಇಂಥ ನೌಕರಿ ಒಳಗೆ ಅಲ್ರಿ. ನಿಮ್ಮಂಥ ನೋಡ್ರಿ ಯಾರಿಗೆ ಒಂದು ಪ್ರತಿಯೊಬ್ಬರಿಗೂ ಎಲ್ಲರೂ ಎಲ್ಲರಿಗೂ ನೋಡ್ರಿ.
ಎಲ್ಲರೂ ನೋಡ್ರಿ, ಕರ್ನಾಟಕ ಜನತೆ, ರಂಗಭೂಮಿ ಕಲಾವಿದ beerubabaleshwar ಮಾಡುವ ನಮಸ್ಕಾರಗಳು. ವಿಷಯ ಏನಪ್ಪ ಅಂದ್ರೆ, ಇವತ್ತಿನ ದಿವಸ ಜಮಖಂಡಿ ತಾಲೂಕು ಅಂದ್ರೆ ಬಾಗಲಕೋಟೆ ಜಿಲ್ಲೆ ಜಮಖಂಡಿ ತಾಲೂಕು ಹುಣಸಿಕಟ್ಟಿ ಊರೊಳಗೆ ಒಂದು ಗುಡ್ಡ ಐತಿ. ಗುಡ್ಡದೊಳಗೆ ಜಂಗಲ್
ಜ
ಜಮನ್
ಜಮ್ಮನಕೊಳ್ಳ ಅಂತೇಳಿ ಒಂದು ಹೆಸರಾಂತ ಜಮ್ಮನಕೊಳ್ಳ ಅಂತೇಳಿ ಹೆಸರು ಬಿದ್ದತ್ಲೆ. ಈ ಜಮ್ಮನಕೊಳ್ಳದ ವಿಡಿಯೋ ನಿಮಗೆ ಇನ್ನೂ ತೋರಿಸ್ತೀನಿ ಮುಂದಿನ ಎಪಿಸೋಡ್ನಾಗ ನೋಡ್ರಿ. ಸಿಡ್ಲು ಬಡ್ದೈತಿ, ಸಿಡ್ಲು ಬಡ್ದ ಮೇಲೆ ಆ ಸಿಡ್ಲು ಬಡ್ದ ಜಾಗಕ್ಕನ ನೀರು ಬರ್ಲಾಗತೈತಿ. ಇವತ್ತು ಇಂಥ ದೊಡ್ಡ ಗುಡ್ಡದಾಗ, ಫಾರೆಸ್ಟರ್ ಗುಡ್ಡದಾಗ ಎಲ್ಲ ದನಕೋ ದನ ಕರಿಗೆ ಮನುಷ್ಯರಿಗೆ ನೀರು ಆಗ್ಯಾವಪ್ಪ ಅಂದ್ರೆ ಭಾಳ ನೀ ಆ ದೇವಿ ಪುಣ್ಯ ಅಂತ ಹೇಳ್ತಾರೆ ನಮ್ಮ ರಮೇಶಣ್ಣ ಎಣ್ಣೆಯವರು.
ಹಾಂ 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 ನಮಸ್ಕಾರ ಅಣ್ಣ, ದೇವಿ ಪುಣ್ಯ ರೀ ಹೇಳ್ಬೇಕ್ರ.
ದೇವಿ ಪುಣ್ಯದಿಂದ ಅಲ್ಲಿ ಒಂದು ಗುಡಿ ತೋರಿಸ್ತೀನಿ ನಿಮ್ಗೆ. ದುರ್ಗಾ ಮಾತೆ ಅಂತೇಳಿ ಒಂದು ಗುಡಿ ಉದ್ಭವ ಆಗೈತಿ.
ಹಾಂ
ಅದು ಹೆಂಗಪ್ಪ ಅಂದ್ರೆ ಒಂದು ಗಿಡದೊಳಗೆ ಹುತ್ತ, ಹುತ್ತಿನೊಳಗೆ ಆ ತಾಯಿ ಬಂದಾಳ.
ಹಾಂ ರೀ.
ಬೇಡದವ್ರಿಗೆ ಬೇಡಿದ ವರ ಕೊಡ್ತಾಳ, ಏನು ಬೇಡ್ತಿ ಅದನ್ನೆಲ್ಲ ವರ ಕೊಡ್ತಾಳ
ಹಿಂದೆ ಅಲ್ರಿ, ಏನು ಕಷ್ಟ ಅಂತ ಬೇಕಾದಂಗೆ ಬಲ್ರಿ, ಅವ್ರ ಕೈ ಹಿಡಿಲಿಕತ್ತೇಳ್ರಿ. ಆಕೆ ದುರ್ಗಾ ಮಾತಿನ ಅಲ್ರಿ.
ಅಲ್ಲ ಅಂತೇಳಿ ನಮ್ಮ ರಮೇಶ್ ಅಣ್ಣಾರು ಭಾಳ ವಿಶ್ವಾಸಲೇ ಹೇಳ್ಯಾರ.
ಹಾಂ
ಅವರು ಎರಡು ಮೂರು ಸಲ ಕುರಿ ಕಳೆದಿದ್ದು ಅತ್ತ, ಕಳೆದ ಕುರಿಗಳು ಎಲ್ಲಾರ ಹೋಗ್ಯಾವಪ್ಪ ಅಂತೇಳಿ ಹುಡುಕಾಡ್ಲಕ್ಕಾಗೆ ಬಂದು ದೇವಿ ಗುಡಿ ಮುಂದೆ ಎಲ್ಲಿ ಹುಡುಕಾಡಿದ್ರೆ ಸಿಗ್ತಿದ್ದಿಲ್ಲ.
ಹಾಂ
ಲಾಸ್ಟ್ ಬಂದು ಏನು ಮಾಡ್ತಿದ್ರು, ದೇವಿ ಗುಡಿ ಹತ್ರ ಬಂದ ತಾಯಿ ನಿನಗೊಂದಿಷ್ಟು ಎಣ್ಣೆ ಹಸ್ತನು, ನಾನು ಕುರಿ ಬರಲ್ವ ಅಂದಾಗ ಒಂದು ಹದಿನೈದು ಇಪ್ಪತ್ತು ಮಿನಿಟ್ನಾಗೋ ಒಂದು ಅರ್ಧ ತಾಸಿನಾಗೋ ಆ ಗುಡಿ ಹತ್ರನ ಸುತ್ತಮುತ್ತ ಕುರಿ ಸಿಕ್ಬಿಡ್ತಿದ್ವು ಅತ್ತ. ಒಂದು ನೂರು ಕುರಿ ಅದಾವ ರಮೇಶ್ ಅಣ್ಣಾರು.
ನೋಡ್ರಿ, ಬೇಕ.
ಇವರು ನಮ್ಮನ್ನ ಇನ್ಸ್ಟಾಗ್ರಾಮ್ I D ಒಳಗೆ ಯೂಟ್ಯೂಬ್ನಾಗ ನೋಡಿ ಬೀರು ಬಬಲೇಶ್ವರ ಅಂದ್ರೆ ಯಾರು ಅಂತೇಳಿ ನಾನು ನಂಬರ್ ಕೊಟ್ಟಿದ್ನಿ.
ಹಾಂ
ಆ ನಂಬರ್ಗೆ ಫೋನ್ ಹಚ್ಚಿ ಅಭಿಮಾನಿಗಳಾಗ್ಯಾರ. ಅದ್ರ ಜೊತೆ ಜೊತೆ ನಮ್ಮ ಹುಡುಗರು ಮೂರು ಜನ ಬಂದಿದ್ರು. ಇವರು ನಮ್ಮ ಹುಡುಗರು. ನಿಮ್ಮ ಹೆಸರೇನು?
ಕೃಷ್ಣ ರೀ.
ನಿನ್ನ ಹೆಸರು?
ದಾನೇಶ್ ರೀ.
ನಿನ್ನ ಹೆಸರು?
ಗೋಪಾಲ್.
ಓಕೆ, ಧನ್ಯವಾದಗಳು, thank you. ನಿಮ್ಮ ಊರಿಗೆ ನಮ್ಮನ್ನು ಕರೆಸಿದ್ದಕ್ಕೆ ತುಂಬ ಸಂತೋಷ ಆಯಿತು. ಆಮೇಲೆ ಈ ಜಾಗ ನೋಡಿ ನನಗೆ ಭಾಳ ಅಂದ್ರೆ ಭಾಳ ಖುಷಿ ಆಯಿತು. ಇದೇ ಜಾಗ ನೀವೆಲ್ಲರೂ ನೋಡ್ರಿ ನನ್ನ ವಿಡಿಯೋ ಮುಖಾಂತರ. ಈ ವಿಡಿಯೋನ ನೂರು ಮಂದಿ ಅಲ್ಲದ ಸಾವಿರ ಮಂದಿಗೆ ಶೇರ್ ಮಾಡಿರ್ತ ಹೇಳ್ತಾ ಮುಂದೆ ದುರ್ಗಾಯಿ ಗುಡಿ ನೋಡ್ಲಕ್ಕೆ ಹೋಗೋಣ ಬರ್ರಿ. ನೀವು ಹೋಗಾಗ ನಮ್ಗೆ ದಾರಿ ಗೊತ್ತಾಗಲ್ಲ, ಕನ್ಫ್ಯೂಸ್ ಆಗ್ಲತ್ತೈತಿ. ಯಾಕೆ ಕನ್ಫ್ಯೂಸ್ ಆಗತೈತಿ ಅಂದ್ರೆ ಈ ಸಿಡ್ಲು ಬಡ್ದ ನೀರು ಬರೋ ಜಾಗಕ್ಕೆ ಬಂದೀವಿ. ಹೊಳ್ಳಿ ಅದ್ರ ಬಾಗಿ ಎದ್ದು ಬಂದೀವಿ, ಕಂಟ್ಯಾಗಿಂದ ಎದ್ದು ಬಂದು ದಾರಿ ನೋಡಿದ್ರೆ ಆ ದುರ್ಗಾಮಾತೆ ಗುಡಿ ಆ ಕಡೆ ಅಂತ ಹೇಳ್ತಾರೆ. ಇವ್ರು ಹೊಂಟಾರ, ಇವ್ರು ಬಣ್ಣತೆ ಹೋಗ್ಬೇಕು ನಾವೀಗ.
ಬರ್ರಿ ಅಣ್ಣ, ಹಿಂಗೆ ಬರ್ರಿ, ಇಲ್ಲೇ ಬರ್ರಿ, ಹಿಂಗೆ ಬರ್ರಿ ಅಣ್ಣ.
ನಡ್ರಣ್ಣ. ಅಲ್ಲಿ ಸುಮ್ಮ ಅಂದಾಜು ನೋಡ್ರಿ, ನಮ್ಗೆ ಎಂದ್ರ ಒಂದಿನ ಅಡವಿಗೆ ಬಂದಾಗನ ಬಡಗನ ಯಾವ ದಾರಿನೂ ಕೂನಾಗಲ್ಲ. ಪಾಪ ಅವ್ರು ಇವತ್ತು ಯಾವತ್ತು ಇಲ್ಲಿ ತಿರುಗಾಡ್ತಾರಲ್ಲ, ಅವ್ರಿಗೆ ಇದೇ ದಿಕ್ಕಿಗೆ ಹೋದ್ರೆ ಈ ದಿಕ್ಕಿಗೆ ಇದು ಸಿಗ್ತೈತೆ ಅನ್ನೋದು ಅವ್ರಿಗೆ ಗುರ್ತೈತಿ. ಪುಣ್ಯ ಮಾಡಿ ಬಂದಾರ ಅವ್ರ.
ಇಲ್ರಿ ಅಣ್ಣ, ಯಾಕಂತ ಕೇಳ್ರಿ, ಇಲ್ರಿ ನಾವೇನ್ರಿ ರೈತರ ಮಕ್ಳಾಗಿ ರೈತರಾಗಿ ಉಳಿನ್ರಿ ಏನ್ರಿ.
ದೇವರಲ್ಲಿ ಕೇಳ್ಕೊತಾರ ನೋಡಿ ಎಷ್ಟು ಚಂದ. ಹೌದು ಹೌದು ಹೌದು,
ನಮ್ಗೆ ನೋಡ್ರಿ ಇದ ಒಂದು ಒಂದು ಅಣ್ಣ ಇದ ನೋಡ್ರಿ, ಒಂದು ಭೂಮಿ ಆಗಲಿ ಒಂದು ಸೀಮೆ ಆಗಲಿ ನಾವು ಇಂಥದ್ರೊಳಗ ನಾವು ಗುಡ್ಗಾಡ್ದಾಗ ಬ ನಾವು ಹಾಂ ರೀ
ಭಾಳ ಸಂತೋಷ ಆತನ, ಭಾಳ ಸಂತೋಷ ಆತ. ಹೌದು ಹೌದು ಹೌದು, ಭಾಳ ಸಂತೋಷ ಆಯ್ತು ನನಗೆ ತಾಯಿ ದರ್ಶನ ಮಾಡಿಸಿದ್ರಲ್ಲ, ಭಾಳ ಸಂತೋಷ ಆಯ್ತು. ಅದ್ರಾಗ ಅದ್ಭುತ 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 ಅಂದ್ರೆ ನನ್ನ ಮನ್ಸಿಗೆ ಭಾಳ ಅಂದ್ರೆ ಭಾಳ ನಾ ಎಂದೂ ನೋಡ್ಲಾರ್ದ ಜಾಗ ನೋಡಿದ್ದಂದ್ರೆ ಆ ಸಿಡ್ಲು ಬಡ್ದು ನೀರು ಬರುವಂಥ ಜಾಗ.
ಹಾಂ ರೀ. ಈ ತಮ್ಮ ಈ ಕಡೆ ಬರ್ರಿ, ಈ ಕಡೆ ಬರ್ರಿ, ಈ ಕಡೆ ಬರ್ರಿ.
ಕಡೆ ಬರು.
ಇಲ್ರಿ ನಾನು ಒಂದು ಏನೋ ಒಂದು ಒಟ್ಟ ಬಿರು ಅಣ್ಣ ಕಡೆ ಒಂದು ಏನಾರ ಮಾಡಿಸ್ಬೇಕು, ಒಟ್ಟ ಚಲೋ ಮಾಡ್ಬೇಕು, ದೇವಿ ಒಟ್ಟು ಸ್ವಲ್ಪ.
ಇಲ್ಲ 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 ಇಲ್ಲ, ಭಾಳ ಸಂತೋಷ ಆಯ್ತು, ಕರ್ಸಿದ್ದಕ್ಕೆ ಭಾಳ ಸಂತೋಷ ಆಯ್ತು. ನೋಡ್ರಿ, ನಮ್ಮ ರಮೇಶಣ್ಣ ಎಣ್ಣೆಯವ್ರು ಭಾಳ ಸಲ ನಮ್ಮನ್ನು ಫೋನ್ ಮಾಡಿ ಮಾಡಿ, ಇಲ್ಲ ನಾ ಇಲ್ಲೊಂದು ಅದ್ಭುತ ಶಕ್ತಿ ಐತಿ, ಈ ಶಕ್ತಿ ನಿನ್ನ ಯೂಟ್ಯೂಬ್ ಚಾನಲ್ಗೆ ಹಾಕು, ವಿಡಿಯೋ ನೋಡಕತಿ, ವಿಡಿಯೋ ಮಾಡಾಕತಿ ಅಂಥೇಳಿ ಭಾಳ ಕರ್ಕೊಂಡ್ರು, ಭಾಳ ಸಲ ಹೇಳಿದರು.
ಇಲ್ರಿ ಅಣ್ಣ, ಎಲ್ಲೆಲ್ಲಿ ಹೋಗ್ತಾರೋ ಎಲ್ಲೆಲ್ಲಿಲ್ಲ ಇಂತಲ್ಲಿ ಎಲ್ಲಾರು ನೋಡ್ರಿಪ್ಪ. ಯಾಕಂತ ಕೇಳ್ರಿ, ಇಂಥ ಶಕ್ತಿ ಅಂತ
ಹೌದು ಹೌದು ಹೌದು. ಅಂದ್ರೆ ಈಗ ಅಲ್ಲೋ ಇಲ್ಲೋ ಎಷ್ಟೆಷ್ಟೋ ದೂರ ಹೋಗಿ ಏನೇನೋ ಬೇಡ್ಕೊಂಡು ಹರಕೆ ಕಟ್ಕೊಂಬರ್ತೀರಿ, ಅಟ್ಟೆಲ್ಲ ದೂರ ಹೋಗ್ಬೇಡ್ರಿ. ಇಲ್ಲೇ ಒಂದು ಅದ್ಭುತ ದೊಡ್ಡ ಪವಾಡ ಆಗುವಂಥ ಜಾಗ ಐತಿ, ಪವಾಡ ನಡೆದಂಥ ಜಾಗ ಐತಿ, ಪವಾಡ ಘಟನೆಗಳು ನಡೆದಾವ ಆಲ್ರೆಡಿ. ಈಗ ಯಾವುದೋ ಒಂದು ಗಾಳಿ ಆಗಲಿ ಧೂಳಿ ಆಗಲಿ ಅವ್ರ ಮನೆಯ ಪರಿಸ್ಥಿತಿ ಯಾವುದೋ ಏನೋ ಆಗಿದ್ರು ಯಾವ ಪೂಜಾರಿ ಮೇಯಾಗ ಬರಂಗಿಲ್ಲ, ಏನೂ ಇಲ್ಲ.
ಏನೋ ಬೇಕಾದ ಬಲ್ರಿ.
ಆ ದುರ್ಗಾದೇವಿ ಅಂತೇಳಿ ಬಂದು ಬರೀ ಹನ್ನೊಂದರಿಂದ ಇಪ್ಪತ್ತೊಂದು ಸುತ್ತು ಹಾಕಿದ್ರೆ ಆ ಮನುಷ್ಯರಿಗೆ ಯಾರಿಗೆ ಪ್ರಾಬ್ಲಮ್ ಆಗಿರ್ತೈತಿ ಅವ್ರ ಮನುಷ್ಯಾಗ ಅವ್ರ ಬಾಯಲ್ಲೇನ ಅವು ಏನು ಪ್ರಾಬ್ಲಮ್ ಐತೆ ಅನ್ನೋದು ನಾಲ್ಕು ಮಂದಿಗೆ ತಿಳಿಯುವ ತಿಳಿತೈತಿ ಅಂಥೇಳಿ ಅವ್ರ ಪೂಜಾರಿಗಳು ಹೇಳಿದ್ರು ನಮಗಾಗಲೇ.
ಹ್ಞೂ ರೀ,
ಅದಕ್ಕೆ ಇದೊಂದು ಕೊಳ್ಳ ನೋಡ್ಕೊಂಬಂದೀವಿ, ಇನ್ನು ಗುಡಿಗೆ ಹೋಗೋನು. ಧನ್ಯವಾದಗಳು.
ಬರ್ರಿ ಅಣ್ಣ, ಹಂಗೆ ಬರ್ರಿ,
ಈಗ ರಮೇಶಣ್ಣ ನಾವು ನಮ್ಮ ದೋಸ್ತರು ಎಲ್ಲರೂ ಕೂಡ ಬಂದೀವಿ.
ಬರ್ರಿ ಅಣ್ಣ, ಬರ್ರಿ.
ಎಲ್ಲಿಪ್ಪ ಅಂದ್ರೆ ಆ ದುರ್ಗಾ ಮಾತೆ ದೇವಸ್ಥಾನಕ್ಕೆ ಹೊಂಟೀವಿ. ದುರ್ಗಾಮಾತೆ ದೇವಸ್ಥಾನ ನೋಡೋಣ.
ಎಲ್ಲ ಗುಡ್ಡದಾಗ ಐತಿ. ನಾವು ಈಗ ಆಲ್ರೆಡಿ ನೋಡಿ ಬಂದದ್ದು ಸಿಡ್ಲು ಬಡ್ದ ನೀರು ಬರುವಂಥ ಜಾಗ. ಆ ಜಾಗದಿಂದ ಬಿಟ್ಟರೆ ದುರ್ಗಾಮಾತೆ ದೇವಸ್ಥಾನ. ಓಹೋ ಹೋ, ಟ್ಯಾಕ್ಟ್ರ್ ಹತ್ತತ್ತಾರೆ ಬ್ಯಾರು.
ನಾವು ಹೇಳ್ಬೇಕಂದ್ರ
ಅಂದ್ರೆ ಇವತ್ತು ದುರ್ಗಾಮಾತೆಗೆ ಬ್ಯಾಟಿ ಮಾಡ್ಯಾರ.
ಬ್ಯಾಟಿ ಮಾಡ್ಯಾರ,
ವಾರದಾಗ ಒಂದ್ಸರಿ ಎರಡು
ವಾರದಾಗ ಒಂದು ಸಲ ಎರಡು ಸಲ ಭಕ್ತಾದಿಗಳು ಬರ್ತಾರೆ, ವಿಡಿಯೋ ಮಾಡ್ತಾರೆ, ವಿಡಿಯೋ ಮಾಡ್ತಾರೆ, ಬ್ಯಾಟಿ ಮಾಡ್ತಾರೆ.
ಬ್ಯಾಟಿ ಮಾಡ್ತಾರೆ.
ವಾರದಾಗ ಒಂದು ಸಲ ಎರಡು ಸಲ ಬರ್ತಾರೆ, ವಿಡಿಯೋ ಮಾಡ್ತಾರೆ.
ಹಾಂ,
ಅಂದ್ರೆ ವಿಡಿಯೋದವ್ರಿಗೆ ವಿಡಿಯೋ ಹುಚ್ಚ.
ಏ ಇಲ್ಲ ಇಲ್ಲ ರೀ, ಇಲ್ಲ ರೀ.
ಕಟ್ಟಿಯಿಂದ ಬರೋ ರಸ್ತೆ ಈ ದೇವಸ್ಥಾನಕ್ಕೆ.
ಹಾಂ,
ಇಲ್ಲಿದಿಂದ ಸೀದಾ ಹುಂಚಿಕಟ್ಟಿ ಹಿಂಗೆ ಸಿ ನೇರವಾಗಿ ನೇರವಾಗಿ ಹೋದ್ರೆ ಹುಂಚಿಕಟ್ಟಿ ಬರ್ತೈತಿ. ಇದನ್ನು ಟರ್ನ್ ಆದ್ರೆ ಇಲ್ಲಿ ದೇವಸ್ಥಾನ ಐತಿ.
ಜಮ್ಕಂಡಿ
ಇದು ಜಮಖಂಡಿ ರಸ್ತೆ ಅತ್ತ. ಹುಂಚಿಕಟ್ಟಿಯಿಂದ ಜಮಖಂಡಿ ಹೋಗೋ ರಸ್ತೆ ಶಾರ್ಟ್ಕಟ್ನಾಗ ಹೋಗ್ಬೇಕಂತೇಳಿ ಮಾಡ್ಯಾರ. ಆದರೆ ಏನೋ ಬೈಲಿಲ್ಲ, ಸರಿ ಇಲ್ಲ, ಕಾಡ ಗುಡ್ಡ ಐತ್ಲ, ಆ ಗುಡ್ಡದ ವಾತಾವರಣದಿಂದ ಯಾರು ಇಲ್ಲಿ ಭಾಳ ಹಾಯಂಗಿಲ್ಲ ಅಂತೇಳಿ ಈ ದಾರಿ ಮುಂದೆ ಹೋಗಿ ಕ್ಲೋಸ್ ಆಗೈತೆ ಅಂತೇಳಿ ನಮ್ಮ ರಮೇಶ್ ಅಣ್ಣಾರು ಹೇಳಿದರು.
ಅಷ್ಟು ಸ್ವಲ್ಪ ಅನಿವಾರ್ಯ ಆಗೈತಿ. ಅಣ್ಣಾರ ನಮಸ್ಕಾರ ರೀ. ಇದು ಏನಂತ್ರಿ, ಹಿಂಗೆ ಬಂದ್ರು ಹುಣ್ಸಿಗಟ್ಟಿ ಮೇಲೆ ಬರ್ಬೇಕು ರೀ ಹೇಳ್ಬೇಕಾರ.
ನಮಸ್ಕಾರ ರೀ. ಹಾಂ ರೀ, ಹಾಂ ರೀ, ಹಾಂ ರೀ, ಹಾಂ ರೀ.
ಹಿಂಗಂದ್ರೆ ದಾರಿ ಬರಾಕಾಗಿಲ್ಲ ರೀ. ದಾರಿ ಮೊದಲು ಹಸನ ಇತ್ತು ರೀ.
ಹ್ಞೂ
ಈಗ ಏನಂತ್ರಿ ಈ ಕಂಟಿ ಹಿಂಗೆ ಹಿಂಗೆಲ್ಲ ಸ್ವಲ್ಪ ಭಾಳ ಹೈರಾಣ ಆಗೈತ್ರಿ ಇಲ್ಲಿ ದಾರಿ.
ಈಗೀಗ ಒಂದ್ ಸ್ವಲ್ಪ
ಹಿಂಗೆಲ್ಲ ಅದಾಗಿ ದಾ ಮುಂದೆ ಯಾರು ಹೋಗಲಾರ್ದಂಗೆ ದಾರಿ ಬಂದಾಗ್ಬಿಟ್ಟೈತೆ.
ಹಾಂ, ಮುಂದೆ ಮುಂದೆ ಏನೋ ಏನು ಹೋಗಂಗಿಲ್ಲ ರೀ.
ಸರಿ ಸರಿ. ಈ ಗಾಡಿ ಹಿಂಗೆ ಹೋದ್ರೆ ಹುಂಚಿಕಟ್ಟಿ ಬರ್ತೈತಿ.
ಹಿಂಗೆ ಹೋದ್ರೆ ಅಲ್ಲಿ ಹುಣ್ಸಿಗಟ್ಟಿ ರೀ. ಹಾಂ ರೀ. ಏನೋ ಬಂದ್ರ ರೀ ಹುಣ್ಸಿ ಇಲ್ಲಿ ಹುಲಿಯಾಳ, ಹುಲಿಯಾಳಿಂದ ಹುಣ್ಸಿಗಟ್ಟಿ ರೀ.
ಓಕೆ ಓಕೆ. ಹಾಂ,
ಹುಣ್ಸಿಗಟ್ಟಿಂದ ಒಳಿ ಇಲ್ಲಿ ಮ್ಯಾಲ ಕೇಳ ಕೇಳಿ ಈ ಕಡೆ ಗುಡ್ಡಕ್ಕೆ ಬರ್ಬೋದು ಹೇಳ್ತಾರೆ.
ಹುಂಚಿಕಟ್ಟಿ ದುರ್ಗಾ ಮಾತೆ ದೇವಸ್ಥಾನ ಅಂದ್ರೆ ಯಾರು ಬೇಕಾದವ್ರು ಹೇಳ್ತಾರೆ ಹುಂಚಿಕಟ್ಟಿ ಊರಾಗ.
ಹಾಂ ಹ್ಞೂ ರೀ.
ಓಕೆ, ಗುಡಿಗೆ ಹೋಗೋಣ ಬರ್ರಿ.
ಹಾಂ ಬರ್ರಿ
ವಿಶೇಷವಾಗಿ ದುರ್ಗಾಮಾತೆ ದೇವಸ್ಥಾನದ ವಿಶೇಷವಾಗಿ ಏನಂದ್ರೆ ಹೇಳ್ಬೇಕಂದ್ರೆ ಎಲ್ಲ ನನ್ನ ಬಾಂಧವ್ರಿಗೆ, ರೈತ ಬಾಂಧವ್ರಿಗೆ, ಕರ್ನಾಟಕ ಜನತೆಗೆ ದುರ್ಗಾಮಾತೆ ದೇವಸ್ಥಾನ ಎದುರುಗಡೆನೇ ಒಂದು ಕೆರೆಗತೆ ಆಗ್ಬಿಡತ್ತೆ. ನೀರು ನಿಂತು ನಿಂತು ಇದು ಒಂದು ಎಂಟರಿಂದ ಒಂಬತ್ತು ತಿಂಗಳು ಕಂಟಿನ್ಯೂ ನೀರು ಇರ್ತೈತೆ ಅದು ಫುಲ್ ಬ್ಯಾಸ್ಗ್ಯಾಗ. ಲಾಸ್ಟ್ ಬ್ಯಾಸಿಗೆ ಫುಲ್ ಬ್ಯಾಸ್ಗಿದ್ದಾಗ ಸ್ವಲ್ಪ ನೀರು ಕಡಿಮೆ ಆಗಿರ್ತೈತೆ. ಇಷ್ಟು ದನ ಕರ ಕುಡಿಲಕ್ಕ ಇಷ್ಟು ಯಾವತ್ತೂ ನೀರು ಇರ್ತಾವ ಅಂತ ಹೇಳ್ತಾರೆ ಇವ್ರು ನಮ್ಮ ರಮೇಶ್ ಅಣ್ಣಾರ. ಅದ್ರ ಅಪೋಸಿಟ ನೋಡ್ರಿ, ಇದು ದೇವಸ್ಥಾನ, ಇದು ದೇವಸ್ಥಾನ ದುರ್ಗಾಮಾತೆದು. ಇಲ್ಲಿ ಯಾರ ಸಹಾಯ ಯಾರ್ದೇನಿಲ್ಲ, ನಮ್ಮ ಕುರುಬ ಸಮಾಜದವರು ರಮೇಶ್ ಅಣ್ಣಾರು ಎಲ್ಲರೂ ಕೂಡಿ
ಬರ್ರಿ ಜಯಪ್ಪನ, ಇದೇ ಗುಡಿ ಮುಂದೆ ಬರ್ರಿ. ಹ್ಞೂ ರೀ,
ಒಂದು ಹಿಂಡ ಅಂದರೆ ಒಂದು ಕುರಿ, ಒಂದು ಕುರಿ ಯಾರ ಮನ್ಯಾಗ ಅದಾವಲ್ಲ ಅವ್ರ ಮನೆಯವರು ಒಬ್ಬೊಬ್ರು ಇಂತಿಷ್ಟು ಪಟ್ಟಿ ಹಾಕಿ ಇದನ್ನು ದೇವಸ್ಥಾನ ತಯಾರು ಮಾಡಿ ಭಾಳ ಅದ್ಭುತವಾಗಿ ಮಾಡ್ಯಾರ.
ಬರ್ರಿ.
ಇನ್ನೂ ಗುರು ಹಿರಿಯರ ಆಶೀರ್ವಾದನೂ ಐತಿ, ಇಲ್ಲ ಅಂತಲ್ಲ. ಆದ್ರೆ ಜಾಸ್ತಿ ಅಂದ್ರೆ ನಮ್ಮ ರಮೇಶ್ ಅಣ್ಣಾರು ಹೇಳಿದರು, ನಾವು ಮರಿ ಒಂದು ಕೊಟ್ಟು ಒಂದು ಎರಡು ಮರಿ ಮಾಡಿ ಎಲ್ಲ ಮನೆಗೆ ಒಂದೊಂದು ನೂರು ನೂರು ರೂಪಾಯಿ ಹಾಕಿ ಜಾತ್ರೆ ಮಾಡ್ತೀವಿ. ಪಂಚಮಿಗಿಂತ ಮುಂಚೆ ಒಂದು ತಿಂಗಳು ಅಡ್ವಾನ್ಸ್ ಇದನ್ನು ಜಾತ್ರೆ ಮಾಡ್ತೀವಿ ಅಂತ ಹೇಳಿದರು. ಭಾಳ ಸಂತೋಷ. ಆ ಗುಡಿಗೆ ಹೋಗೋಣ ಬರ್ರಿ. ಎಲ್ಲ ನನ್ನ ಕನ್ನಡ ಜನತೆಗೆ beerubabaleshwar ರಂಗಭೂಮಿ ಕಲಾವಿದ ಮಾಡುವ ನಮಸ್ಕಾರಗಳು. ವಿಷಯ ಏನಪ್ಪ ಅಂದರೆ, ಬಾಗಲಕೋಟೆ ಜಿಲ್ಲೆ ಜಮಖಂಡಿ ತಾಲೂಕಿನ ಹುಣಸಿಕಟ್ಟಿ ಊರೊಳಗೆ ಒಂದು ದುರ್ಗಾಮಾತೆ ದೇವಸ್ಥಾನ ಎಲ್ಲಿ ಐತೆ ಅಂದ್ರೆ ಗುಡ್ಡದಾಗ ಐತಿ. ಆ ದೇವ್ರ ಪವಾಡ ಏನು, ಆ ದೇವ್ರ ಶಕ್ತಿ ಏನು ಅನ್ನೋದು ಮುಂದಿನ ವಿಡಿಯೋದಾಗ ತೋರಿಸ್ತಾನಂತ ಹೇಳ್ತಾ ಎಲ್ಲರಿಗೂ ನಮಸ್ಕಾರಗಳು. ಇನ್ನೂ ನಮ್ಮ ಚಾನಲ್ ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ, ಲಘುನ ಹೋಗಿ ಸಬ್ಸ್ಕ್ರೈಬ್ ಆಗಿರಿ, ಎಲ್ಲರಿಗೂ ಶೇರ್ ಮಾಡಿರಿ. ಈ ದೇವ್ರ ಪವಾಡಗಳನ್ನು ಮಾಡ್ತಾ ಇರ್ತೀವಿ. ದೇವ್ರ ಪವಾಡ ಮಾಡು ಬೀರು ಬಬಲೇಶ್ವರಿಗೆ ನಿಮ್ಮೆಲ್ಲರ ಆಶೀರ್ವಾದ ಇರಲಿ ಅಂತ ಹೇಳ್ತಾ ನಮಸ್ಕಾರಗಳು.